ಹೆಂಗ ಹೇಳಿದ್ರಿ ಸರ?
ಗುರು ಕಾರುಣ್ಯವೇ ಶಿವಾಚಾರ, ಗುರು ಕಾರುಣ್ಯವೇ ಸದಾಚಾರ, ಗುರು ಕಾರುಣ್ಯವೇ ಪ್ರಸಾದ ರುಚಿ.
ಹೌದ್ ಹೌದ್ ಹೌದ್ರಿಪ್ಪ. ಹೌದ್.
ಹಿಂಗ ಗುರು ಕಾರುಣ್ಯ ಇತ್ತು ಅಂತಂದ್ರೆ
ಏನಾಗ್ತದ್ರಿಪ್ಪ ಲಾಭ?
ಅದೇ ಶಿವಾಚಾರ ಆಗ್ತದ.
ಹೌದ್.
ಗುರು ಕಾರುಣ್ಯ ಇತ್ತು ಅಂತಂದ್ರೆ
ಏನಾಗ್ತದ್ರಿಪ್ಪ?
ಅದೇ ಸದಾಚಾರ ಆಗ್ತದ.
ಹೌದ್ ಹೌದ್ರಿಪ್ಪ.
ಗುರು ಕಾರುಣ್ಯ ಇತ್ತು ಅಂತಂದ್ರೆ ಅದೇ ಪ್ರಸಾದ ರುಚಿ ಆಗ್ತದ
ಹೌದ್ ಹೌದ್ ಹೌದ್ರಿಪ್ಪ.
ಅಂತಕ್ಕಂತ ಹನ್ನೆರಡನೆಯ ಶತಮಾನದ ಶರಣರ ಮಾತನ್ನ ಹೇಳ್ತಾ
ಮಾತ ಹೌದ.
ಕನ್ನಾಳದ ಸಿದ್ದರಾಮೇಶ್ವರ ಸಂಘದ ವತಿಯಿಂದ
ಏನ್ ಮಾಡ್ಬೇಕಂತೀರಿಪ್ಪ?
ಇಲ್ಲಿ ಸೇರಿರ್ತಕ್ಕಂತ ಎಲ್ಲ ಹಿರಿಯರಿಗೆ ಎರಡನೇ ಸಂದಿನ ಪ್ರಣಾಮಗಳನ್ನ ಹೇಳ್ತಾ,
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ನಾನು ಮೊದಲನೇ ಸಂದಿನೊಳಗೇನೆ ಹೇಳಿದಂಗ
ಹೌದ್, ಏನ್ ಹೇಳಿದ್ರಿಪ್ಪ?
ಗುರುವಿನ ಸ್ಥಾನವನ್ನ ಭಗವದ್ಗೀತೆಯೊಳಗ ಬ್ರಹ್ಮನಿಗೆ ಹೋಲಿಸಿದ್ದಾರೆ, ಗುರುವಿನ ಸ್ಥಾನವನ್ನ ವಿಷ್ಣುಗೆ ಹೋಲಿಸಿದ್ದಾರೆ, ಗುರುವಿನ ಸ್ಥಾನವನ್ನ ಮಹೇಶ್ವರನಿಗೆ ಹೋಲಿಸಿದ್ದಾರೆ.
ಹೌದಾ? ಹೌದ್ ಹೌದಾ? ಹೌದ್ ಹೌದ್ರಿಪ್ಪ.
ಹಂಗಾಗಿ ಸರಿಜೋಡಿ ಕಲಾವಿದರು ಕೂಡ ಬಹಳ ಅದ್ಭುತವಾಗಿ ಗುರುವಿನ ಮಹತ್ವವನ್ನ ಕುರಿತು ಹೇಳಿದ್ರು.
ಹೇಳ್ಯಾರಿಪ್ಪ, ಬಹಳ ಮಾರ್ಮಿಕವಾಗಿ ಮಾತಾಡ್ಯಾರ.
ಬಹಳ ಚಂದ ಹೇಳಿದ್ರು ಅವರು.
ಹೌದ್
ಗು ಅಂದ್ರ ಕತ್ತಲೆ, ರು ಅಂದ್ರ ಬೆಳಕು.
ಹೌದಾ? ರೂ ಅಂದ್ರ ಹೌದ್
ಯಾವ ಮಗುವಿನ ಒಂದು ಅಂಧಕಾರವನ್ನ ಅಳಿಸಿ ಆ ಮಗುವಿನ ಮನಸ್ಸಿನೊಳಗ, ಮಗುವಿನ ಎದೆಯೊಳಗ ಅಕ್ಷರವನ್ನ ಬಿತ್ತಿ ಬೆಳಕನ್ನ ಚೆಲ್ತಕ್ಕಂತ ಕೆಲಸ ಮಾಡುವಂತಹವರು ಗುರುಗಳು.
ಹೌದು ಹೌದ್ ಹೌದ್ರಿಪ್ಪ. ಮಗುವಿನ
ಹಂಗಾಗಿ ಗುರುವಿನ ಸ್ಥಾನ ಅಂತಕ್ಕಂಥದ್ದು ಬಹಳಷ್ಟು ಮಹತ್ವದ ಸ್ಥಾನ ಅದ ಅಂತೇಳಿ,
ಬಹಳ ದೊಡ್ಡದದ್ರಿಪ್ಪ.
ಬಹಳ ದೊಡ್ಡದ ಅಂತೇಳಿ ಬಹಳ ಚಂದ ಹೇಳಿದ್ರು ಅವ್ರು.
ಹೌದು ಹೌದ್
ಜೊತೆಗೆ ಆ ಮೇಳದ ಬಗ್ಗೆನೂ ಕೂಡ ಅವರು ಮಾತನಾಡಿದ್ರು.
ಹೇಳ್ಯಾರಿಪ್ಪ.
ಚಿಕ್ಕ ಮೇಳ ಆರು ತಿಂಗಳಲ್ಲಿ ಅಥವಾ ಒಂದು ವರ್ಷದ ಒಳಗಾಗೇನೆ ಬೆಳಕಿಗೆ ಬಂದಿರತಕ್ಕಂತ ಮೇಳದ.
ಹೌದ್ರಿಪ್ಪ. ಚಿಕ್ಕ ಮೇಳ ಹೇಳ್ಯಾರಿಪ್ಪ.
ಅದಕ್ಕಾಗಿ ಆ ಮೇಳವನ್ನ ಬಿಟ್ಟು, ಹಾಡು ಹುಡುಗನನ್ನ ಬಿಟ್ಟು ನಾನು ಜೋಡಿ ಮಾತಾಡ್ರಿ ಅಂತ ಹೇಳಿದ್ರು ಅವರು.
ಹೌದಾ? ಹೌದ್ ಹೌದ್ರಿಪ್ಪ. ಸರ್ ಸರ್ ಒಳದೊಳ ಜಗಳದ್ರಿ.
ಸರ್ ಸರ್ಗಳಿಗೆ ಆಗ್ಲಿ ಮ್ಯಾಳ ಸಣ್ಣ ಹುಡುಗರ ಜೋಡಿ ಬ್ಯಾಡ ಅಂತೇಳಿ ಗುರುಗಳು ಬಹಳ ಚಂದ ಹೇಳಿದ್ರು.
ಹೌದಾ? ಹೌದ್ ಹೌದ್ರಿಪ್ಪ. ಅದ ಮಾತನ್ನ ಯಾಕೆ ಹೇಳ್ಬೇಕಾಗೈತ್ರಿಪ್ಪ?
ಒಂದ ಒಂದು ವಿಚಾರ, ನಂದೊಂದು ವಿಚಾರ ಹೇಳಿಬಿಡ್ತೇನೆ ನಾನು.
ಹೇಳ್ರಿಪ್ಪ.
ಏನು ಅಂತಂದ್ರ ಗುರುಗಳ ಹೆಂಗ ಅಂತಂದ್ರ ನಿಮ್ಮಂತಹ ದೊಡ್ಡ ಗುರುವಿನ
ಹೌದ್ ಹೌದಾ? ಹೌದ್ ಹೌದು. ನಮ್ಮ ಸಂಗಡ.
ನಿಮ್ಮಂತಹ ದೊಡ್ಡ ಗುರುವಿನ ಏನಿರ್ಬೇಕಪ್ಪ ಅಂತಂದ್ರ ಆಶೀರ್ವಾದ ಅಂತಹ ಮ್ಯಾಳದ ಮ್ಯಾಲ ಇರ್ಬೇಕು.
ಹೌದ್ ಹೌದ್.
ಯಾಕಂತಂದ್ರ ಹಿಂಗ ನಾವು ಇತಿಹಾಸವನ್ನ ಇತಿಹಾಸದ ಪುಟವನ್ನ ತಿರುವಿ ನೋಡಿದಾಗಲೂ ಕೂಡ ಗೊತ್ತಾಗ್ತದ, ಒಂದೊಂದು ಸಾಮ್ರಾಜ್ಯ ಬೆಳಿಬೇಕಾಗಿತ್ತಪ್ಪ ಅಂತಂದ್ರ ಅದ್ರ ಹಿಂದ ಗುರುಗಳದಾರ.
ಯಾಕ್ರಿಪ್ಪ? ಹೌದು. ದೊಡ್ಡವ್ರ ನೆಳ.
ಅದ ಹೆಂಗ ಅಂತಂದ್ರ ನಮ್ಮ ಭಾರತ ದೇಶದ ಮೊಟ್ಟ ಮೊದಲನೆಯ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ ಅಂತಕ್ಕಂಥ ಒಂದು ಸಾಮ್ರಾಜ್ಯ ನಿರ್ಮಾಣ ಆಗ್ಬೇಕಾಗಿತ್ತು ಅಂತಂದ್ರ ಅಲ್ಲಿ ಚಾಣಕ್ಯ ಅಂತಕ್ಕಂಥ ಗುರು ಚಂದ್ರಗುಪ್ತ ಮೌರ್ಯನಿಗೆ ಆಶೀರ್ವಾದ ಮಾಡಿದಾಗ ಅಂತದೊಂದು ಸಾಮ್ರಾಜ್ಯ ನಿರ್ಮಾಣ ಆಗ್ಯದ.
ಹೌದು ಹೌದ್ ಯಾರಿಪ್ಪ? ಹಾ. ಹೌದು ಹೌದು. ಹೌದ್ರಿಪ್ಪ.
ಇತ್ತೀಚೆಗೆ ಬರ್ಬೇಕಾದ್ರ
ಮತ್ತಾದ್ರಿಪ್ಪ
ಒಂದು ವಿಜಯನಗರ ಸಾಮ್ರಾಜ್ಯ ಅಂತಕ್ಕಂಥ ಒಂದು ಸಾಮ್ರಾಜ್ಯ ನಿರ್ಮಾಣ ಆಗ್ಬೇಕಾಗಿತ್ತು ಅಂತಂದ್ರ ಆ ಸಾಮ್ರಾಜ್ಯ ನಿರ್ಮಾಣ ಆಗಿರ್ತ ಆಗ್ಬೇಕಾಗಿತ್ತು ಅಂತಂದ್ರ ಅಲ್ಲಿ ಕುಲಗುರು ಯಾರು ಅಂತಂದ್ರ ವಿದ್ಯಾರಣ್ಯರು ಹರಿಹರ ಮತ್ತು ಬುಕ್ಕರಾಯರಿಗೆ ಆಶೀರ್ವಾದ ಮಾಡಿದಂತಹ ಸಂದರ್ಭದೊಳಗ ಅಲ್ಲಿ ವಿಜಯನಗರ ಸಾಮ್ರಾಜ್ಯ ನಿರ್ಮಾಣ ಆಗ್ಯದ ಹಕ್ಕ ಬುಕ್ಕರಿಂದ.
ಅದು ಯಾರಿಗ್ರಿಪ್ಪ? ಹೌದ್. ಹೌದ್. ಹಾ. ಹಾಕ್ಬೇಕ್ರಿ ಅಂದ್ರಪ್ಪ. ಹೌದ್.
ಆಮೇಲೆ ಜೊತೆಗೆ ಏನು ಅಂತಂದ್ರ ಹದಿನೈದು ಹದಿನಾರನೇ ಶತಮಾನಕ್ಕೆ ಹೋದ್ರ
ಹೌದಾ? ಹೌದ್. ಹಿಂದ
ಶಿವಾಜಿ ಮಹಾರಾಜರು
ಏನ್ ಮಾಡ್ಯಾರಿಪ್ಪ?
ಮರಾಠ ಅಂತಕ್ಕಂಥ ಒಂದು ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಬೇಕಾಗಿತ್ತು ಅಂತಂದ್ರ ಅವರಿಗೂ ಕೂಡ ಸಮರ್ಥ ರಾಮದಾಸರು ಅಂತಕ್ಕಂತಹ ಗುರುಗಳದ, ಆಧ್ಯಾತ್ಮಿಕ ಗುರುಗಳು.
ಅದಾರ ಅದಾರಿಪ್ಪ. ಹೌದು.
ಆಮೇಲೆ ಅವರ ರಾಜನೀತಿ ಗುರುಗಳು ಅಂತೇಳಿ ಬ್ಯಾರೆ ಬರ್ತಾರ, ಮತ್ತ ದಾದಾಜಿ ಕೊಂಡದೇವ್ ಅಂತೇಳಿ ಇಲ್ಲಿ ಗುರುಗಳದಾರ.
ಹೌದು. ಹೌದ್. ಅನೇಕ ನಮೂನಿ ಅದಾರಿಪ್ಪ.
ಅದಕ್ಕಾಗಿ ಹನ್ನೆರಡನೆಯ ಶತಮಾನದ ಬಸವಣ್ಣನವರು ಬೆಳಕ್ ಬೆಳಕಿಗೆ ಬರಬೇಕಾಗಿತ್ತು ಅಂತಂದ್ರ ಅವರ ಗುರುಗಳು ಜಾತವೇದ ಮುನಿಗಳು ಅಂತ ಹೇಳಿದ್ರು.
ಹೌದ. ಏನ್ ಮಾಡ್ಯಾರಿಪ್ಪ? ಹಾ, ಅವ್ರು ಯಾರಿಗೆ? ಹೌದ್ ಹೌದ್ರಿಪ್ಪ.
ಯಾವ ಅದ್ವೈತ ಸಿದ್ಧಾಂತದ ಪ್ರತಿಪಾದಕ ಪ್ರತಿಪಾದಕರಾಗಿರ್ತಕ್ಕಂಥ ಶಂಕರಾಚಾರ್ಯರು ಬೆಳಕಿಗೆ ಬರಬೇಕಾಗಿತ್ತು ಅಂತಂದ್ರ ಗುರು ಭಗವತ್ಪಾದಕರು ಅನ್ನುವಂತ ಗುರುಗಳಿದ್ರು.
ಹಾ. ಹೌದಾ? ಹೌದ್ ಹೌದ್ರಿಪ್ಪ.
ಯಾವ ನಡೆದಾಡುವ ದೇವರೆಂದೇ ಖ್ಯಾತರಾಗಿರ್ತಕ್ಕಂಥ
ಜಗತ್ತಿನೊಳಗೆ ಎರಡನೇ ಬಸವಣ್ಣವರು.
ಅಂತೇಳಿ ನಾಮಾಂಕಿತನಾಗಿರ್ತಕ್ಕಂಥ ಅವರು
ಹೌದಾ?
ಸಿದ್ದೇಶ್ವರ ಅಪ್ಪುಗಳ ಬೆಳಕಿಗೆ ಬರಬೇಕಾಗಿತ್ತು ಅಂತಂದ್ರ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪುಗಳು ಹಿಂದೆ ಗುರುಗಳಾಗಿದ್ರು.
ಹಾ. ಹೌದ್ ಹೌದ್ರಿಪ್ಪ.
ಇನ್ನು ರಾಮಾಯಣ ಮಹಾಭಾರತದೊಳಗೆ ಹೇಳ್ಬೇಕು ಅಂತಂದ್ರ
ಹಾ. ಹೌದು, ಅವರು ಹೇಳ್ಯಾರಿಪ್ಪ ಅಲ್ಪ ಸ್ವಲ್ಪ.
ಕೃಷ್ಣ ಈತ ಬೆಳಕಿಗೆ ಬರ್ಬೇಕಾಗಿತ್ತಪ್ಪ ಅಂತಂದ್ರ ಅವರ ಗುರುಗಳ ಸಾಂದೀಪ್ ಮುನಿಗಳ ಕಾರಣ.
ಹಾ. ಹೌದ್ ಹೌದ್ರಿಪ್ಪ.
ರಾಮ ಅಂತಕ್ಕಂತಹ ಪುರುಷೋತ್ತಮ ಬೆಳಕಿಗೆ ಬರ್ಬೇಕಾಗಿತ್ತು ಅಂತಂದ್ರ ಅಲ್ಲಿ ಹಿಂದ ವಶಿಷ್ಠ ಋಷಿಗಳು ಗುರುಗಳಾಗಿದ್ರು.
ಹೌದ್ ಹೌದ್ ಹೌದ್ರಿಪ್ಪ ರಾಮರ್ಜಿ.
ಹಂಗ
ಹಾ.
ನೀವು ಈ ಏನು ಶಿಷ್ಯರು ನಿರ್ಮಾಣ ಆಗಿರಲ್ಲ,
ಹೌದು, ನಿಮ್ಮಂತ ಗುರುಗಳು.
ಅದರ ಹಿಂದ ಗುರುಗಳದಾರಲ್ಲ, ಹಂಗ ಈ ಒಂದು ಕನ್ನಾಳದ ಮ್ಯಾಲ ಅಮೋಘ ಸಿದ್ದೇಶ್ವರ ಮ್ಯಾಲ ಬೆಳಕಿಗೆ ಬರ್ಬೇಕಾಗಿತ್ತು ಅಂತಂದ್ರ
ಹೌದ್.
ಹೌದು.
ಅದು ನಿಮ್ಮಿಂದ ಸಾಧ್ಯ ಅದ. ನೀವು ಅದಕ್ಕಾಗಿ ಒಂದು ಸ್ವಲ್ಪ ವಿಶೇಷವಾದ ಕಾಳಜಿಯನ್ನ ಆ ಮೇಳದ ಮ್ಯಾಗ ವಹಿಸ್ರಿ ಅಂತ ಅಂತಕ್ಕಂಥದ್ದು ನನ್ನ ಕಳಕಳಿ.
ಹೌದ್ರಪ್ಪ. ಈ ಮ್ಯಾಲಿಗೆ ಒಬ್ಬ ಗುರುವಾಗಿ ಕೆರೆ ಇದ ಗುರುವಿನಿಂದ ಇದೊಂದು ಸಂಘ
ಬಾಳಿ ಬೆಳಗ್ಲಿ, ಕರ್ನಾಟಕ ಮಹಾರಾಷ್ಟ್ರದೊಳಗ ನಿಶಾನೆ ಹಚ್ಚಿ ಮೆರಿಲಿ ಅಂತಕ್ಕಂಥದನ್ನ ನಾನು ತಮಗೊಂದು ಕಳಕಳಿಯ ಒಂದು ವಿನಂತಿಯನ್ನ ಹೇಳ್ತಾ ಇದ್ದೇನೆ.
ಹೌದಾ? ಹಾ, ಹೌದ್ ಹೌದಪ್ಪ. ಹೌದ್.
ಯಾಕಂತಂದ್ರ ಯಾವುದೇ ಮೇಳ ಇವತ್ತು ಅಮೋಕ್ಷದ್ದಾಗ್ಲಿ, ಇವತ್ತು ಮಾಳಿಂಗರಾಯನ ಮೇಳ ಆಗ್ಲಿ
ಯಾಕ್ರಿಪ್ಪ? ಸಾಹಿತ್ಯ ಮಾಡಿಕೊಳ್ಳಿ ಸಾತ್ವಿಕ ರಾಮಣ್ಣ.
ಮಾಡ್ಲಿ, ಆ ಮ್ಯಾಳಗಳ ಒಳಗ ಯಾವುದೇ ಮೇಳ ಬೆಳೆದ್ರು ಸಹಿತ ನನ್ನ ಕನ್ನಾಳ ಗ್ರಾಮದ ಹೆಸರು ಬರ್ತದ.
ಹೌದಾ?
ಅದಕ್ಕೆ ನಾನು ಹೆಮ್ಮೆ ಪಡ್ತೇನೆ ಇವತ್ತಿನ.
ಹೌದ್ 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 ಹೌದ್ರಿಪ್ಪ.
ಅದಕ್ಕೆ
ಹೌದಾ?
ಭೇದ ಮಾಡಿ ಮಾತಾಡುವಂತಹದಿಲ್ಲ.
ಹೌದ್.
ಅದಕ್ಕೆ ನೀವು ಏನ್ ಮಾಡ್ರಿ ಅಂತಂದ್ರೆ
ಯಾರು ಬೆಳೆ ಅಂತಾರು ಸಾತ್ ಕೊಡುನು.
ಸಾತು ಕೊಡೋನು.
ಹೌದಾ?
ಅದಕ್ಕೆ ಅವರು ಒಂದು ಮಾತನ್ನ ಹೇಳಿದ್ರು, ಸ್ನೇಹಿತನಾಗಿ ಬಂದ್ರ
ಏನ್ ಹೇಳ್ಯಾರಿಪ್ಪ? ಬಹಳ ಮಾರ್ಮಿಕವಾಗಿ ವಿಷಯ.
ನಾವು ಸ್ವಾಗತ ಮಾಡ್ಕೋತೀವಿ, ಆದ್ರ ಅಹಂಕಾರದಿಂದ ಬಂದ್ರ ನಮಗ ನಿಮಗ ಕುಸ್ತಿ ಚಾಲು ಆಗ್ತೈತಿ ಅಂತಂದ್ರ.
ಹಾ, ಹೌದ್ ಹೌದು ಹೇಳ್ಯಾರಿಪ್ಪ.
ತಿರುವಾಡ ಹೇಳ್ತೈತಿ.
ರಾಮಾಯಣ ಒಳಗು ಹೇಳ್ಯಾರಿ.
ಒಂದ್ ರೇಟ ಕುಸ್ತಿ ಹಿಡಿದ್ರೆ ಚಲೋ ಆಯ್ತ.
ನೀವೇ ಹಿಡಿ ಬಿಡ್ಲಿಲ್ಲ ಕುಸ್ತಿ, ಕುಸ್ತಿ ಬಹಳ ಚಂದ ಆಗ್ತಿತ್ತದ.
ಫಸ್ಟಿಗೆ ನಾಂದಿಗೆ ಚಾಲು ಇತ್ತು, ನಾವ್ ವಿಷಯ ಇಡೋರಿದ್ದು ಎರಡನೇ ಸತಿಗೆ ಚಾಲು ಇತ್ತ ಈಗ.
ಹಾ ಇತ್ತು ಪಾಪ ಅವ್ರು ಕೇಳಿದ್ರು ವಿಷಯವನ್ನು ಇಡ್ಲೇನಂತೇಳಿ ಕೇಳಿದ್ರು, ನೀವು ಬ್ಯಾಡ ಅಡಿಕೆ ಮಾಡತ್ತಂದ್ರಿ ವಿಷಯ ಎಲ್ಲ ಕಳ್ಕೊಂಡು ಹೋಗ್ತದ.
ಇಲ್ಲ ಇಲ್ಲಿ
ಆಯ್ತು.
ಇರ್ಲಿ,
ಆಗ್ಲಿ ಎಲ್ಲ ಬೆಳಿಲಿ.
ಹಾ ಸ್ವಲ್ಪ ಇನ್ ಎಲ್ಲ ಬೆಳೆದ ಏನ್ ಮಾಡೋದ್ರಿ, ಒಂದೂವರೆ ಆತ ಟೈಮ್.
ಹೌದಾ?
ಇಲ್ಲಿ ನೋಡಿ ತಿರುಗಾಡ್ಬಿಡು, ಒಟ್ಟು ಬೆಳಿಲ್ಲ ಅಲ್ಲ ಊರ್ ಮಂದಿ.
ಹಾ ಅದಕ್ಕಾಗಿ ಒಂದು ವಿಚಾರ ಏನು ಅಂತಂದ್ರೆ,
ಈಗಾಗಲೇ ಜಗತ್ತಿನೊಳಗೆ ಎರಡು ಜೈ ಜೈಬೀರ್ ಹೊಡೆದ ಮ್ಯಾಲ ಅದಾವ್ರಿಪ್ಪ.
ಹಾ
ಅಕ್ಕ ಮಹಾದೇವಿ ನಾಟಕ, ಸಿದ್ದರಾಮೇಶ್ವರ ನಾಟಕ, ಸಿದ್ದರಾಮೇಶ್ವರ ಡೊಳ್ಳು ಕುಣಿತ ವಾಲಕ ಸಂಘ, ಅದ್ರ ಹಾಡ್ಕಿದು ಒಂದು ಬೆಳೀಲಿ.
ನಾಟಕದೊಳಗೆ ಹಾ ಅದು ಬೆಳಿಲಿ, ಅದಕ್ಕೆ ನೀವು ಕಾರಣೀಭೂತರಾಗಿದ್ರಪ್ಪ ಅಂತಂದ್ರೆ ನಾವು ಬಹಳಷ್ಟು ಹೆಮ್ಮೆ ಪಡ್ತೀವಿ, ನಮಗ ಬಹಳಷ್ಟು ಖುಷಿ ವಿಚಾರ ಅದು.
ಹೌದಾ? ಹೌದ್ ಹೌದ್ ಹೌದ್ರಿಪ್ಪ. ಹೌದ್.
ಅದಕ್ಕಾಗಿ ನಾವೇನ ಆ ಹುಡುಗನಿಗೆ ಅಲ್ಲಗಳೆಯುವಂತದ್ದು, ಆಮೇಲೆ ಆ ಮ್ಯಾಳಕ್ಕ ನಾವು ಟಿಂಗಲ್ ಮಾಡ್ತಕ್ಕಂಥದ್ದು ಎಂದಿಗೂ ಇಲ್ಲ, ಮತ್ತೆ ನಮಗ ಅಹಂಕಾರವೂ ಇಲ್ಲ.
ಇಲ್ಲ ಇಲ್ಲ. ಹೌದ್
ಯಾಕಂತಂದ್ರೆ ಯಾರು ಒಳ್ಳೆಯ ಜ್ಞಾನವನ್ನ ಪಡೆದುಕೊಂಡಿರ್ತಾರಲ್ಲ ಅವರಿಗೆ ಅಹಂಕಾರ ಬರುವುದಿಲ್ಲ.
ಹೌದ್
ಅದಕ್ಕೆ ಗುರುಗಳ, ನನ್ನ ಬಳಿ ಯಾವತ್ತಿಗೂ ಅಹಂಕಾರ ಇಲ್ಲ, ಅಹಂಕಾರದಿಂದ ನಾನು ಮಾತಾಡಂಗಿಲ್ಲ.
ಹೌದ್ ಹೌದ್ರಪ್ಪ. ಬರೇ ಬಾಯಲ್ಲಿ ಹೇಳಿ ಹೊತ್ತು ಅಲ್ಲ.
ಹಾ ಅದಕ್ಕಾಗಿ ನಮಗೆ ಏನ್ ನೀವೇನ ಹಂಗೇನೆ ತಿಳ್ಕೊಳಕ್ ಹೋಗ್ಬೇಡ್ರಿ, ನಾವು ಅಹಂಕಾರದಿಂದ ಇಲ್ಲ.
ಹೌದಾ?
ನಿಮ್ದ
ಏನೋ ಸ್ವಲ್ಪ ಸ್ವಲ್ಪ ತಿಳಿದ ಮಟ್ಟಕ್ಕೆ ಹೇಳ್ತೀವಿ.
ಹೇಳ್ತೀವಿ, ನಮಗೆ ಎಷ್ಟು ತಿಳಿದೈತಿಲ್ಲ ಅಷ್ಟು ಹೇಳ್ತೀವಿ, ಆದ್ರೆ ಮಿಕ್ಕಿ ನಾವ್ ಏನ ಹೇಳೋದಕ್ಕೆ ಆಗುದಿಲ್ಲ.
ಹಾ, ಹೌದ್.
ನೀವು ಹೇಳಿದ್ರಿ ಸ್ನೇಹಿತರ ಬಗ್ಗೆ ಒಂದು ಉದಾಹರಣೆಯನ್ನ ಕೊಟ್ಟ ದಶಮುಖ ರಾವಣನ ಒಂದು ಸಂಹಾರವನ್ನ ಸ್ನೇಹಿತ ಸ್ನೇಹಿತರ ಜೊತೆಗೆ ಕೂಡಿಕೊಂಡು ಮಾಡಿದ್ರು ಅಂತಕ್ಕಂಥ ಮಾತು ಹೇಳಿದ್ರು.
ಹಾ, ಹೌದ್ ಹೌದು ಹೇಳ್ಯಾರಿಪ್ಪ.
ಆದ್ರೆ ಒಂದು ವಿಚಾರ ಏನು ಅಂತಂದ್ರ, ಸುಗ್ರೀವನ ಜೊತೆಗೆ ರಾಮ ಸ್ನೇಹಿತನಾಗಿ
ಹಾ ಏನ್ರಿಪ್ಪ? ಹಾ ಹೌದ್.
ಈ ದಶಮುಖ ರಾವಣ ಅಂತಕ್ಕಂಥ ಇವನು ಕೂಡ ಮಹಾನ್ ಶಿವಭಕ್ತ. ಅವನನ್ನ ನಾವು ಅಲ್ಲಗಳೆಯಂಗಿಲ್ಲ.
ಹಾ ಹಾ ಅದಲ್ರಿಪ್ಪ.
ಮಹಾನ್ ಶಿವಭಕ್ತ, ನವಗ್ರಹಗಳನ್ನ ವಶಪಡಿಸಿಕೊಂಡಿರ್ತಕ್ಕಂಥ ಮಾತ.
ಹೌದ್.
ಆದ್ರೆ ಏನಾಗಿತ್ತು ಅಂತಂದ್ರ, ಒಂದೇ ಒಂದು ಸಣ್ಣ ಹೇಯ ಬುದ್ಧಿಯಿಂದ ಆತ ನಾಶ ಆಗ್ಬೇಕಾಗಿರ್ತಕ್ಕಂಥ ಸಂದರ್ಭ ಒದಗಿ ಬಂತು.
ಆರು ಕೋಟಿ ಅವಶ್ಯ ಇದ್ರು ಅರ್ಧ ಕೋಟಿ ಅವಶ್ಯ ಸುಖ ಸಿಗ್ಲಿಲ್ಲ.
ಹಾ, ಅದು ಮಾತು ಬೇರೆ.
ಹೌದ್
ಆದ್ರೆ ರಾಮ ಮತ್ತು ಸುಗ್ರೀವರು ಸ್ನೇಹದಿಂದ ಅಂತವನನ್ನ ವಧೆ ಮಾಡಿದ್ರು.
ಹೌದ್ ಹೌದು.
ಆದ್ರ ಇಲ್ಲಿ ನಡು ಬರ್ತಕ್ಕಂಥ ವಾಲಿಯನ್ನ ಮೋಸದಿಂದ ಯಾಕೆ ಹೊಡೆದ್ರಿ?
ಹೌದು.
ವಾಲಿಯನ್ನ ಮೋಸದಿಂದ ಯಾಕೆ ಹೊಡೆದ್ರಿ? ಸ್ನೇಹ ಸ್ನೇಹದೊಳಗ ಮೋಸ ಇರಬಾರ್ದು,
ಸ್ನೇಹ ಸ್ನೇಹತವಾಗಿ ಉಳಿಬೇಕು.
ಉಳಿಬೇಕದು.
ಹೌದು.
ಆದ್ರ ಈ ಸ್ನೇಹಿತರಾಗಿ ಕೂಡ್ಕೊಂಡ ಈ ವಾಲಿ ಅಂತಕ್ಕಂಥವನನ್ನ ಮರೆಗೆ ನಿಂತು ಅದು ಬಾಣವನ್ನ ಹೊಡೆದಿದ್ದು, ಅವನನ್ನ ವಧೆ ಮಾಡಿದ್ದು, ಇದು ಸ್ನೇಹದೊಳಗ ಹಾ ಮೋಸ ಅದ ಅಂತಕ್ಕಂಥದ ಮಾತ.
ಮಿತ್ರರೇ ಮಿತ್ರರಿಪ್ಪ. ಹಾ ಇರ್ಲಿ.
ಅದಕ್ಕೆ ಇರ್ಲಿ
ಇನ್ನು ಮುಂದೆ ಏನ್ ಮಾಡ್ಬೇಕತ್ರಿಪ್ಪ?
ಅಪ್ಪಿ, ಹಿಂದೆ ಏನಾಗಿತ್ತು?
ಏನೋ ಸ್ವಲ್ಪ ಸ್ವಲ್ಪ ದಣಿಗಳದ್ರಿಪ್ಪ,
ಏನ್ ದಾಣಿ ನಡೀತಿ? ಏ ಯಾವ ದಾಣಿಗೆ ಮಾಡ ಹೊಡ್ಸಿಕೊಂಡ್ರ
ಸ್ವಲ್ಪ ದಣಿಗೆ ಕಡಿಮೆ ಮಾಡ್ರಿಪ್ಪ.
ಅಲ್ಲಿ ನೋಡಲ್ಲಿ ಸೈಡ್ ಹಂಗ ನಿಂತತ್ ನೀರ್ ಮೇಲೆ. ಕುಂಟ್ ಕಡ್ದು ಮಾಡತ್ತಾರ. ಏ ಅದಲ್ಲ, ಅವರಲ್ಲ, ಇಲ್ಲಿ ನೋಡಿ.
ಅದಕ್ಕ
ನಾಯಿಗಳ.
ನಾವು ಹೆಂಗ ವಿನಯತೆಯನ್ನು ಅದೀವಿ ಅಂತಂದ್ರೆ, ನೀವು ಯಾವುದೇ ಸಮಯದೊಳಗ ನಾವ್ ಹೆಂಗ ಅದೀವಿ ಅಂತ ಅನ್ನೋದನ್ನ ನಾವು ಅಡಿಕೆ ಮಾಡಿರ್ತಕ್ಕಂಥ ನೀವು ಅಮರೇಶ್ವರ ಮಹಾರಾಜರ ಜೊತೆಗೆ ಕೇಳಬಹುದು.
ಶಿರಾಳನ ಮಾಸ್ತರ್ನ ಜೋಡಿ ಕೇಳ್ಬೋದು.
ಆ ಶ್ರೀಯಾನ್ ಸರ್ ಅವ್ರ ಬಗ್ಗೆ ಅವ್ರ ಜೊತೆಗೆ ನೀವು ಕೇಳಬಹುದು.
ಹೌದು.
ಜೊತೆಗೆ ಕುಂಬಾರಳ ನಿಂಗಪ್ಪನ ಅವ್ರ ಬಗ್ಗೆ ಅವ್ರ ಅವ್ರ ಮುಂದೆನೂ ಕೂಡ ಕೇಳಬಹುದು.
ಕಾರ್ಯ ಕಾರ್ಯಕ್ರಮ ಆಗ್ಯಾವ್ರಿಪ್ಪ.
ಕನಾಳದ ಮ್ಯಾಳ ಹೆಂಗದ, ಕನಾಳದ ಮಾಸ್ತರ್ ಹೆಂಗದನ, ಏನ್ ಟಿಂಗಲ್ ಮಾಡ್ತಾನೋ, ಏನ ಹಿಡ್ಕೊಂಡ ಆ ಮಾತಾಡ್ತಾನೋ, ಇವ್ ನೀವು ಕೇಳ್ಬಹುದು. ನಾವ್ ಅವ್ರ ಜೊತೆಗೆ ಹಾಡಿಕೆ ಮಾಡೀವಿ. ಅದಕ್ಕಾಗಿ ನಮ್ದು ಹೆಂಗ ಅಂತಂದ್ರ, ಹಿಂದ ಒಂದು ನಾಥ ಪರಂಪರೆಯೊಳಗೆ ನವನಾಥರು ಅಂತ ಹೇಳಿ ಒಬ್ರು ಬರ್ತಾರ.
ಹೌದ್ ಹೌದ್ರಿಪ್ಪ.
ಅವ್ರು ಪಾಂಡುರಂಗನ ಸೇವೆಯನ್ನ ಮಾಡ್ತಾ ಇದ್ರು, ಭಕ್ತಿಯನ್ನ ಮಾಡ್ತಾ ಇದ್ರು.
ಹೌದು.
ಹೆಂಗ ಮಾಡ್ತಾ ಇದ್ರಪ್ಪ ಅಂತಂದ್ರ,
ಹೆಂಗ ಮಾಡ್ತಿದ್ರಿಪ್ಪ?
ನಮಗ
ನಿಮ್ಗೆ ಭಾಳ ಆ ಕಡೆ ಮಗಳತಾವ ಬೇರೆ ಅದಾವ.
ಭಕ್ತಿ ಇವನ ಭಕ್ತಿಯನ್ನ ನಾವು ಕೆಡಿಸ್ಬೇಕು ಅಂತ ಹೇಳಿ ನಾಶ ಮಾಡ್ಬೇಕು ಅಂತ ಹೇಳಿ ತಿಳ್ಕೊಂಡ ಆ ನದಿಯ ದಂಡಿ ಮ್ಯಾಗ ಕೂತ್ ಬಿಟ್ರು.
ನಾಶಪಡಿಸಬೇಕಂತ ಹೇಳಿ. ಹೌದು ಹೌದು ಹೌದ್ರಿಪ್ಪ.
ಇವರು ಸ್ನಾನ ಮಾಡ್ಕೊಂಡ ಮಡಿ ಬಟ್ಟೆಯನ್ನ ಹಾಕೊಂಡ ಇನ್ನ ಪಾಂಡುರಂಗನ ದರ್ಶನ ಪಡ್ಕೋಬೇಕು ಅಂತ ಹೇಳಿ ಹೊಂಟಿದ್ರು.
ಹೌದು. ಏನೋ ಗೊತ್ತಿರ್ಲಾರ್ದವ್ರು.
ಹಾ, ಗೊತ್ತಿರ್ಲಾರ್ದವ್ರು.
ಹೌದ್
ಅದು ಏನು ಅಂತಂದ್ರ, ಅವ್ರ ದಂಡಿ ಮ್ಯಾಗ ಕುಂತಿದ್ರಲ್ಲ, ಅವ್ರು ಏನ್ ಮಾಡಿದ್ರು, ಇವ್ರ ಮ್ಯಾಗ ಎಲಿ ಅಡಿಕೆ ತಿಂದು ಉಗುಳಿ ಬಿಟ್ರು.
ಉಗುಳಿದಾಗ ನಮ್ಮ ಮ್ಯಾಗ ಅಕಸ್ಮಾತ್ ಯಾರೇ ಉಗುಳಿದ್ರಿ ಅಂದ್ರ ನಾವ್ ಏನಂತಿದ್ದೀವಿ?
ಏನು ಹೊಲಸ ಮಲಮೂತ್ರ.
ನೋಡ್ಕೊ ನೋಡ್ಕೊಂಡ್ ಉಗುಳು, ಹ ಬಾಯಾಗ ಹುಳ ಬಿದ್ದಾವ್ ನಿನಗತ್ತೀವಿ ನಾವು.
ಹೌದಾ? ಮನುಷ್ಯರ ಕಾಣಿಸ್ತಾರಿಲ್ಲ. ಹೌದ್ ಹೌದ್ರಿಪ್ಪ. ಅವ್ರ ಏನಂದ್ರಿಪ್ಪ?
ಆದ್ರ ಅವ್ರಿ ಅವ್ರಿಗೆ ಒಂದ್ ಮಾತು ಸಹಿತ ಅವ್ರಿಗೆ ಏನೋ ಅನ್ಲಿಲ್ಲ. ಅವರನ್ನ ನೋಡಿ ಮುಗುಳು ನಕ್ಕು ವಾಪಸ್ ಅವರ ನದಿಗೆ ಹೋಗಿ ಮತ್ತೆ ಪುನಃ ಸ್ನಾನ ಮಾಡ್ಕೊಂಡ ಜಳಕ ಮಾಡಿ ಮತ್ತೆ ಮಡಿ ಬಟ್ಟೆಗಳನ್ನು ಉಟ್ಕೊಂಡು ಪಾಂಡುರಂಗನ ದರ್ಶನಕ್ಕೆ ಹೋದ್ರು.
ಹೌದ್ ಹೌದ್ ಹೌದ್ರಿಪ್ಪ.
ಮತ್ತಿವ್ರ ಅಲ್ಲೇ ದಾರಿ ಒಳಗೆ ಕುಂತಿದ್ರು.
ಹೌದಾ?
ಅವ್ರು ಮತ್ ಏನ್ ಮಾಡಿದ್ರಪ್ಪ ಅಂತಂದ್ರ ಅವನ ಮ್ಯಾಗ ಪಿಚ್ಚಕನ ಉಗುಳ್ ಬಿಟ್ರು.
ಮತ್ತು ಉಳಿದ್ರಿಪ್ಪ.
ಮತ್ತು ಉಗುಳಿದ್ರು.
ಹೌದು
ಮತ್ತು ಏನು ಮಾಡ್ಲಿಲ್ಲ ಅವರು.
ಹೌದು
ಮತ್ತ ಅವನ ಅವರನ್ನ ಕೂತು ಉಗುಳಂತ ಉಗುಳಂತವ್ರನ್ನ ನೋಡಿ ಪುನಃ ನದಿ ಸ್ನಾನಕ್ಕೆ ಹೋದ್ರು.
ಹೌದು. ಏನು ಅನ್ಲಿಲ್ರಿಪ್ಪ ಅವ್ರಿಗೆ.
ಏನೂ ಅನ್ಲಿಲ್ಲ.
ಹೌದು.
ಸ್ನಾನಕ್ಕೆ ಹೋಗಿ ಮತ್ತೆ ಜಳಕ ಮಾಡಿ ಮತ್ತೆ ಮಡಿ ಬಟ್ಟೆಯನ್ನು ಉಟ್ಟು ಮತ್ತೆ ಬಂದ್ರು, ಮತ್ತೆ ಉಗುಳಿದ್ರು. ಹಿಂಗೆ ಎಷ್ಟು ಬಾರಿ, ನೂರ ಒಂದು ಸಾರಿ ಉಗುಳಿದ್ರು ಅವರು.
ಕರೆ ಒಂದೂ ಸಾರಿ.
ಹೊಳ್ಳಿ ಏನೋ ಒಂದು ಮಾತು ಅನ್ಲಿಲ್ಲ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೋಗಿ ಅವರ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಉಟ್ಟು ವಾಪಸ್ ಬರ್ತಿದ್ರು.
ಹೌದ್ ಹೌದು
ಈ ಕಿಡಿಗೇಡಿಗಳು ಏನ ದಂಡಿ ಮ್ಯಾಗ ಕೂತಿದ್ರಲ್ಲ, ಇವ್ರು ಏನ್ ಮಾಡಿದ್ರಪ್ಪ ಅಂತಂದ್ರ ಹೋಗಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿಬಿಟ್ರು.
ಹೌದ್ ಹೌದ್ರಿಪ್ಪ. ಎಷ್ಟೋ ಸಲ ಉಗುಳಿದ್ರು ಕೂಡ.
ಒಂದ್ ಬಾರಿನೂ ನೀವು ಸಿಟ್ಟು ಮಾಡ್ಕೊಳ್ಳಿಲ್ರಿ, ಎಂತ ಮಹಾತ್ಮರದಿರಿ, ಆ ನಿಮ್ಮ ಬುದ್ಧಿ ನಮಗಿಲ್ಲಲ್ಲ ಅಂತ ಹೇಳಿ
ಹೌದು ಹೌದು ಹೌದು. ನಾವು ಮುರೋಕ್ರಾದೇವ.
ಅದಕ್ಕಾಗಿ ಪಾದಕ್ಕೆ ಬಿದ್ದ ನಮಸ್ಕಾರ ಮಾಡ್ತಾರ.
ಹೌದ್ ಹೌದ್ರಿಪ್ಪ.
ಮಾಡಿದಾಗ ಇವ್ರು ನವನಾಥರು ಏನ್ ಮಾಡಿದ್ರಪ್ಪ ಅಂತಂದ್ರ, ಇವರು ಆ ನಾಲ್ಕೈದು ಮಂದಿ ಇದ್ರಲ್ಲ, ಅವ್ರಿಗೆ ಇವರು ತಿರುಗಿ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿದ್ರು.
ಹೌದ್ ನೋಡ್ರಿಪ್ಪ, ಅವ್ರ ಕಡೆಯಿಂದ ಮಾಡಿಸ್ಕೊಂಡ್ ಹೋಗುವಂತದ್ದು ಇದ್ದಿದ್ದಿಲ್ಲ ಅವ್ರ ಬುದ್ಧಿ.
ಇದ್ದಿದ್ದಿಲ್ಲ.
ಹೌದಾ?
ಅವ್ರು ಅವರಿಗೆ ನಮಸ್ಕಾರ ಮಾಡಿದ್ರು.
ಹೌದು
ಅವಾಗ ನಾಲ್ಕು ಮಂದಿ ನಿತ್ತವ್ರು ಕೇಳ್ತಾರಪ್ಪ, ನಾವ ಮಾಡಿದೀವಪ್ಪ ತಪ್ಪ,
ಹೌದ್. ಏನತ್ತ? ನಾವೇ ನಮಸ್ಕಾರ ಮಾಡ್ಬೇಕು.
ನೀವ ನನಗ ನಮಗ ಹೊಳ್ಳಿ ನಮಸ್ಕಾರ ಮಾಡಾಕತ್ತೀರಲ್ಲಪ್ಪ ಆತನ.
ಹೌದು.
ಏನು ಪುಣ್ಯದ ಕೆಲಸ ಮಾಡ್ರಿಪ್ಪ ಅಂದ್ರ ಅವ್ರು ನವನಾಥರು, ಏನು ಪುಣ್ಯದ ಕೆಲಸ ಮಾಡಿರಪ್ಪ, ನಾನು ಒಂದು ನೂರ ಒಂದು ಬಾರಿ ಮಡಿ ಬಟ್ಟೆಯನ್ನು ಉಟ್ಟುಕೊಂಡು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಉಟ್ಟುಕೊಳ್ಳಾಕ ಅವಕಾಶವನ್ನು ಮಾಡಿಕೊಟ್ರಲ್ಲ, ಈ ಪುಣ್ಯದ ಕೆಲಸ ನೀವು ಮಾಡಿದ್ರಲ್ಲ, ಇಂತಹ ಪುಣ್ಯ ನನಗ ಬತ್ತು ನೂರ ಒಂದು ಬಾರಿ ಒಂದ ದಿವಸ ನೂರ ಒಂದು ಬಾರಿ ನಾನು ಸ್ನಾನ ಮಾಡ್ಲಾಕ ಅವಕಾಶ ಮಾಡಿಕೊಟ್ರಲ್ಲ, ಮಡಿ ಬಟ್ಟೆ ಉಟ್ಕೊಳಕ ಅವಕಾಶ ಕೊಟ್ರಲ್ಲ, ನಿಮ್ಮ ಹೊಟ್ಟಿಯೊಳಗ ಪಾಂಡುರಂಗನೇ ಹೊಕ್ಕು ನನಗೆ ಈ ಕೆಲಸ ಮಾಡಿಸ್ಲಾಕ ಹಚ್ಚಾನ ಅಂತಂದ್ರು.
ಹಾ ಹೌದೌದು ಹೌದು ಹೌದು. ಅಂತ ಭಾವನೆ ಇರ್ಬೇಕ್ರಿಪ್ಪ.
ಅಂತಹ ಭಾವನೆ.
ಹೌದು.
ಅದಕ್ಕಾಗಿ ಯಾವುದು ಒಂದು ಇಟ್ಟು ಕಿಂಚಿತ್ ಅಹಂಕಾರವೂ ಸಹಿತ ನಮ್ಮಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನ ಇವತ್ತಿನ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗಿರ್ತಕ್ಕಂಥದ್ದು.
ಹೇಳ್ತಾ ಹೌದು.
ಅದಕ್ಕ ವಿಷಯವನ್ನ ಪಾಪ ಅವರು ಮಾತಾಡ್ಬೇಕಂತಿದ್ರು, ನಾನು ಮಾತಾಡ್ಬೇಕಂತ ಹೇಳಿದ್ದೆ. ಒಂದು ವಿಷಯವನ್ನ ಇಟ್ಟಿದ್ರೆ ಬಹಳ ಚಂದ ಆಗುದಿತ್ತು.
ವಿಷಯ ಬೆಳ್ಸ್ಕೊತ ಬೆಳ್ಸ್ಕೊತನು ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಕೊಡೋಣ ಅಂತ ಹೇಳಿ.
ಅದಕ್ಕ ಬೆಳಸ್ಕೋತ ಹಾ ಕೊಡ್ಬೇಕನ್ನೋದಿತ್ತು.
ಹೌದ್
ಆದ್ರ ಅವರಿಗೆ ಹಾದಿ ಸಿಗ್ಲಿಲ್ಲ, ನಮಗೂ ಹಾದಿ ಸಿಗ್ಲಿಲ್ಲ, ಹಂಗಾಗ್ಬಿಟ್ಟೈತಿ.
ಹೌದ್ ಹೌದು.
ಅದಕ್ಕಾಗಿ
ಇರ್ಲಿಪ್ಪ, ಇಲ್ಲಿಂದ ಯಾಕೆ ಹಿಡೀರಿ?
ಹಾ ಇಲ್ಲ, ಇನ್ನ ಇನ್ನು ವಿಷಯ ಹಿಡಿದು ಏನ ಅವ್ರಿಗೊಂದ್ ಸಂದ ನನಗೊಂದ್ ಸಂದ ಅನ್ನೋದು.
ಏನೋ ಎರಡು ಚರ್ಚೆ ಚರ್ಚೆ ಮಾಡ್ಕೋತ ಚರ್ಚೆ ಮುಖಾಂತರ ಹೋಗ್ಲಿ.
ಅದಕ್ಕಾಗಿ ಈಗ ಚರ್ಚೆ ಮಾಡಿದ್ವಿ, ಅವ್ರ ಮಾತಿನ ಇದ್ರ ಮ್ಯಾಗ ನಾವು ಮಾತಾಡಿದ್ವಿ, ನಮ್ಮ ಮಾತಿನ ಇದ್ರ ಮ್ಯಾಗ ಇನ್ನ ಅವ್ರು ಮಾತಾಡ್ತಾರ.
ಹಾ,
ಎರಡು ನಮ್ಮ ಮೇಳ ಅದಾವ.
ಒಂದೊಂದು ದೃಷ್ಟಾಂತ ಕೊಡ್ಕೋತ ಕಾರ್ಯಕ್ರಮ ಕೊಡೋಣ ಅಂತ ಹೇಳ್ತಾ.
ಹಿಂಗ ಒಂದು ಹಾ ಚರ್ಚೆ ಇದೇ ರೀತಿ ಚರ್ಚೆ ಆಗ್ಲಿ.
ಹೌದು
ಸರ್ ಅವರು ನಾವು ಮುಂದಿನ ಪಳಿ ಒಳಗ ಎಲ್ಲರ ಕೂಡಿಯಪ್ಪ ಅಂದ್ರೆ ಅವ್ರನ್ನ ಇಲ್ಲಿ ನಾವು ಕರ್ಸೋದಾಗ್ಲಿ, ನಮ್ಮನ್ನ ಅವ್ರು ಕರ್ಸೋದಾಗ್ಲಿ, ಹಿಂಗ ಆಯ್ತಪ್ಪ ಅಂತಂದ್ರೆ
ಹೌದು ಹೌದು. ಅಲ್ಲಿಗೆ ಫಸ್ಟಿಗೆ ಸ್ಟಾರ್ಟ್ ಮಾಡೋಣ.
ಹಾ ಅಲ್ಲಿಗೊಂದು ವಿಷಯವನ್ನ ಇಟ್ಟುಕೊಂಡ ಮಾತಾಡೋಣ.
ಹೌದು
ಇವತ್ತ ಒಂದು ಸ್ವಲ್ಪ ನಮ್ಮ ಗ್ರಾಮದಲ್ಲಿ ಸ್ವಲ್ಪ ವ್ಯತ್ಯಾಸ ಆದದಕ್ಕಾಗಿ ವಿಷಯವನ್ನ ಇಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕಾಗಿ ಅತಿಥಿ ದೇವೋಭವ, ಅತಿಥಿಗಳೇ ಏನಪ್ಪಾ ಅಂತಂದ್ರೆ ದೇವರ ಸಮಾನ ಅನ್ನೋ ಕಾರಣಕ್ಕಾಗಿ ನಾವು ಮೊದಲಿಗೆ ನಾವು ಕೆಣಕಾಡ್ಲಿಲ್ಲ.
ಹೌದು ಹೌದು.
ಅದಕ್ಕಾಗಿ ಇರ್ಲಿ, ಮುಂದಿನ ಸಂದಿಗೆ ಸರ್ ಅವರು ಯಾವ ರೀತಿಯಾಗಿ ಮಾತಾಡ್ತಾರಲ್ಲ ಆ ರೀತಿಯಾಗಿ ಮಾತಾಡೋಣ ಅಂತ ಹೇಳ್ತಾ ಈಗ ಒಂದು ಸತ್ಯ ಸುಂದರವಾಗಿರ್ತಕ್ಕಂಥ.